ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ನಾನೊಂದು ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ಏನು ರಿಸಲ್ಟ್ ಕೊಡುತ್ತೆ ಅಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಇದನ್ನು ಒಂದು ವಾರದಿಂದ ಒಂದು ವಾರದಲ್ಲಿ ಎರಡು ಸಲ ನಾನು ಇದನ್ನು ನಮ್ಮ ಅತ್ತೆಗೆ ಅಪ್ಲೈ ಮಾಡ್ತಾ ಬಂದಿದ್ದೆ. ಅವ್ರಿಗೆ ಸ್ವಲ್ಪ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಅವರು ಈ ರೀತಿ ಆಗ್ತಿದೆಯಲ್ಲ, ನನಗೊಂದು ಫೇಸ್ ಪ್ಯಾಕ್ ಹಾಕ್ಕೊಡು ಅಂತ ಕೇಳಿದರು. ತುಂಬ ಒಳ್ಳೆ ರಿಸಲ್ಟ್ ಕೂಡ ಫೇಸ್ ಪ್ಯಾಕ್ ಇದೆ, ನಾನು ಹಾಕ್ಕೊಡ್ತೀನಿ ಅಂತ ಹೇಳಿ ಒಂದು ಫಿಫ್ಟೀನ್ ಡೇಸಿಂದನೇ ಸ್ಟಾರ್ಟ್ ಮಾಡಿದೆ. ತಿಂಗಳಲ್ಲಿ ಇದನ್ನು ನಾವೊಂದು ಮೂರು ಸಲ ಹಚ್ಚಬೇಕು ಅಷ್ಟೇ, ತುಂಬ ಸಲನೂ ಹಚ್ಚಂಗಿಲ್ಲ. ನಾನು ಇದಕ್ಕೆ ಸ್ವಲ್ಪ ಹನಿ ಮತ್ತು ರಕ್ತ ಚೆನ್ನ ಚಂದನ ಇದೆರಡನ್ನೂ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ ಅವ್ರಿಗೆ. ನಾವು ಕೆಳಗಡೆಯಿಂದ ಮೇಲ್ಗಡೆಗೆ ಅಪ್ಲೈ ಮಾಡಬೇಕು, ಮೇಲಿಂದ ಕೆಳಗಡೆಗೆ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಏನಕ್ಕೆ ಅಂದರೆ ಅದು ಏಜ್ ಆಗಿರೋರಾಗಿರ್ಬೋದು ಅಥವಾ ಇನ್ನೂ ಏಜ್ ಇರೋರಾಗಿರ್ಬೋದು. ಏನಕ್ಕೆ ಅಂತ ಅಂದರೆ ಅದು ಸ್ಕಿನ್ ಡೌನ್ ಆಗ್ತಾ ಹೋಗುತ್ತೆ, ಅಂದರೆ ಜೆಬ್ ಜೆಬ್ಬುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ಕ್ರೀಮ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಯಾವುದೇ ಒಂದು ನಾವು ಅಪ್ಲೈ ಮಾಡಬೇಕು ಅಂತ ಅಂದರೂ ಕೆಳಗಿಂದ ಮೇಲ್ಗಡೆಗೆ ಅಪ್ಲೈ ಮಾಡಬೇಕು. ಆ ರೀತಿ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ಇನ್ನೂ ಗಟ್ಟಿಯಾಗುತ್ತೆ. ಸಿಕ್ಸ್ಟೀನ್ ಇಯರ್ಸ್ ಆದರೂ ಗಟ್ಟಿಯಾಗೇ ಇರುತ್ತೆ. ನಾವು ಸ್ಕಿನ್ ಯಾವ ರೀತಿ ನೋಡ್ಕೊತೀವಿ ಆ ಆ ರೀತಿ ನಮ್ಮ ನಾವು ಕೂಡ ಮೇಂಟೈನ್ ಮಾಡ್ಬೋದು. ಯಾವುದೇ ರೀತಿ ಫೇಸಲ್ಲಿ ಏನೂ ಚೇಂಜಸ್ ಆಗಲ್ಲ. ಇನ್ನೂ ನಾವು still twenty five twenty years ಹೆಂಗಾಗೆ ಕಾಣಿಸ್ತೀವಿ. ಈಗ ನಾನು ಇದನ್ನು ಕಂಪ್ಲೀಟಾಗಿ ಅವ್ರಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಅವ್ರಿಗೆ ಸ್ವಲ್ಪ ಲೈಟಾಗಿ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿತ್ತು. ನಾನು ಇದನ್ನೊಂದು ಫಿಫ್ಟೀನ್ ಡೇಸಿಂದ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಕಲೆಗಳು ಕಮ್ಮಿ ಆಗ್ತಾ ಹೋಗಿದೆ, ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಆಗ್ತಾ ಹೋಗಿದೆ. ಅದು ರಿಸಲ್ಟ್ ಕೊಟ್ಟಾದಮೇಲೆ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ಅದು ರಿಸಲ್ಟ್ ಕೊಡಬೇಕಲ್ವ ಸುಮ್ಮನೆ. ಈಗ ನಾನು ನಿಮಗೆ ಇದೆಲ್ಲ ತುಂಬ ಸೆನ್ಸಿಟಿವ್ ಅನ್ನೋ ಟಿಪ್ಸ್ಗಳು ಇದೆಲ್ಲ ನಾವು ಯಾವ ರೀತಿ ಕೊಡ್ತೀವಿ ಅಂತಂದರೆ ಅದು ನಿಮಗೆ ರಿಸಲ್ಟ್ ಕೊಡಬೇಕು. ಆ ರೀತಿ ಆದರೆ ಮಾತ್ರ ನಾವು ವಿಡಿಯೋ ಮಾಡಬೇಕು. ಅದರಿಂದ ನಾನು ರಿಸಲ್ಟ್ ಕೊಟ್ಟಾದಮೇಲೆ ವಿಡಿಯೋ ಮಾಡ್ತಾ ಇರೋದು. ಅವ್ರಿಗೆ ಕಂಪ್ಲೀಟಾಗಿ ಅದು ನೀಟಾಗಿ ಹಿಡ್ದಿದೆ ಕೂಡ. ಅವ್ರಿಗೆ ಪಿಗ್ಮೆಂಟೇಷನ್ ಸ್ವಲ್ಪ ಕಮ್ಮಿ ಆಗಿದೆ. ಅವ್ರು ಫೇಸ್ ವಾಶ್ ಮಾಡ್ಕೊಂಡು ಬಂದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಅವ್ರು ಫಸ್ಟ್ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅಂತ.
ಬ್ಲ್ಯಾಕ್ ಹೆಡ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ.
ನೀವು ನೋಡ್ತಾ ಇರ್ಬೋದು.
ನೀವು ನೋಡಿ, ಅವರು ಫೇಸ್ ವಾಶ್ ಮಾಡ್ಕೊಂಡು ಬಂದಾದಮೇಲೆ ಅವ್ರ ಫೇಸ್ ಎಷ್ಟು ಗ್ಲೋ ಆಗಿ ಕಾಣುತ್ತೆ ಅಂತ.
ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕು. ನಾವು ಇದಕ್ಕೆ ಮೊಸರು ಕೂಡ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಸ್ವಲ್ಪ ನಿಂಬೆ ರಸ ಕೂಡ ಹಾಕೊಬೋದು.
ಮತ್ತು ಯಾವುದೇ ರೀತಿ ಕಲೆ ಕೂಡ ಇರಲ್ಲ.
ನಿಂಬೆ ರಸ ಕೆಲವ್ರಿಗೆ ಉರಿ ಬರುತ್ತೆ ಅಂತ ಇರಿಟೇಟ್ ಪಡ್ತಾರೆ, ಕೆಲವ್ರು ಅಪ್ಲೈ ಮಾಡೋಕ್ಕೆ ಹೋಗಲ್ಲ.
ಎಲ್ ಬರೀ ವಿತಿನ್ ಟೂ ವೀಕ್ಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಅಪ್ಲೈ ಮಾಡ್ತೀವಿ ಏನಿಲ್ಲ ಅಂತಂದರೆ ಅಪ್ಲೈ ಮಾಡ್ಕೊಬೋದು.
ನೀವು ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಈಗ ನಾವು ವಾಶ್ ಮಾಡಿ ವಾಶ್ ಮಾಡಿ ಅದು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿ.
ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಬಿಟ್ಟು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಬೇಕು.
ನಿಜವಾಗ್ಲೂ ತುಂಬ ಬಿಸಿ ನೀರನ್ನ ಫೇಸ್ಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ.
ವಾಶ್ ಮಾಡ್ಕೊಂಡಾದಮೇಲೆ ನಿಜವಾಗ್ಲೂ ಫೇಸ್ ಎಷ್ಟು ಗ್ಲೋ ಕೊಡುತ್ತೆ ನೋಡಿ.
ಆ ರೀತಿ ಮಾಡೋದ್ರಿಂದ ಸ್ಕಿನ್ ಕೂಡ ಹಾಳಾಗುತ್ತೆ.
ಯಾವುದೇ ಕಪ್ಪು ಕಲೆಗಳಾಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ತುಂಬ ಲೈಟ್ ಆಗಿಬಿಟ್ಟಿದ್ದೀರಾ ನೀವು, ಕಪ್ಪಾಗ್ಬಿಟ್ಟಿದ್ದೀರಾ ಅಂತ ಅಂದರೂ ಕೂಡ ಬ್ರೈಟ್ ಆಗ್ತೀರಾ.
ಈಗ ನೋಡ್ತಾ ಇರ್ಬೋದು, ಅವ್ರ ಫೇಸಲ್ಲಿ ಎಷ್ಟು ಕಪ್ಪು ಕಲೆಗಳಿತ್ತು ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಯಿತು.
ಈ ಒಂದು ಟಿಪ್ಸ್ನ ಮರಿದೇ ಯೂಸ್ ಮಾಡಿ.
ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕ್ಲಿಯರ್ ಆಯಿತು. ಎಷ್ಟು ಗ್ಲೋ ಆಗಿ ಕಾಣ್ತಾ ಇದ್ದಾರೆ.
ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹೀಗೆ ಸಪೋರ್ಟ್ ಮಾಡಿ. Thank you.
Thank you.